ಶ್ರೀ ಸದ್ಗುರು ಮಹಿಮೆ, ಅಧ್ಯಾಯ 146. ನೀನು ನೀನಾಗಿರು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಈ ವ್ಯಕ್ತಿಯನ್ನು ಯಾವಾಗಲೂ ಒಮ್ಮೆ ಗುರುನಿವಾಸದಲ್ಲಿ ನೋಡಿದ ನೆನಪು. ಸರಳ ಹಾಗೂ ಮಿತಭಾಷಿಯಂತೆ ಕಂಡಿದ್ದರು. ಇವರ ಸೋದರಿಯ ಮೂಲಕ ಇತ್ತೀಚೆಗೆ ಇವರ ಸಂಪರ್ಕ ಸಾಧ್ಯವಾಯಿತು. ಇವರು ಗುರುನಾಥರ ಬಾಲ್ಯದ ಸಹಪಾಠಿಯಾಗಿದ್ದು, ಗುರುಗಳೊಂದಿಗಿನ ನಿಮ್ಮ ಬಾಲ್ಯದ ಅನುಭವ ಹೇಳ್ತೀರಾ ಎಂಬ ನನ್ನ ಪ್ರಶ್ನೆಗೆ ಆತ, ನಾನು ಅಂತಹ ಯೋಗಿ ಪುರುಷನ ಸ್ನೇಹಿತ ಎಂಬುದಷ್ಟೇ ಸಾಕು ನನ್ನ ಪಾಲಿಗೆ, ನನ್ನ ಜನ್ಮ ಸಾರ್ಥಕ ಎಂದು ನುಡಿದು ಮೌನವಾದರು. ಮತ್ತೆ ಬಾಲ್ಯವನ್ನು ನೆನೆದು ಹೀಗೆ ಹೇಳತೊಡಗಿದರು. ಕಡೂರು ನನ್ನ ಹುಟ್ಟೂರು. ನಾನು ಗುರುನಾಥರ ಬಾಲ್ಯದ ಒಡನಾಡಿ. ನನ್ನ ತಾಯಿಯ ಹುಟ್ಟೂರು ಸಖರಾಯಪಟ್ಟಣವಾದ್ದರಿಂದ ರಜಾ ದಿನಗಳಲ್ಲಿ ನಾನು ಅವರು ಒಟ್ಟಿಗೆ ಇರುತ್ತಿದ್ದೆವು. ಆಟ ಪಾಠಗಳಲ್ಲಿ ತುಂಟತನವಿತ್ತಾದರೂ ಅವರಲ್ಲಿ ಯಾವುದೇ ಆಕ್ರಮಣಕಾರಿ ಸ್ವಭಾವ ಇರಲಿಲ್ಲ. ನಾವೆಲ್ಲರೂ ಸೇರಿ ಆಡುತ್ತಿದ್ದ ಲಗೋರಿ ಎಂಬ ಚೆಂಡಾಟ ಸ್ಮರಣೀಯವಾದದ್ದು. ಸುಮಾರು 3 ದಶಕಗಳ ನಂತರ ಭೇಟಿಯಾದಾಗ ಗುರುನಾಥರು ಈ ಎಲ್ಲ ಆಟಗಳನ್ನು ನೆನಪಿಸಿಕೊಂಡು ನಾನು ಬಿದ್ದು ಗಾಯಗೊಂಡು ಅಳುತ್ತಿದ್ದುದನ್ನು ನೆನೆದು ನಕ್ಕರು. ಒಮ್ಮೆ ನಮ್ಮ ಸ್ನೇಹಿತರ ಮಾವಿನ ತೋಪಿನಲ್ಲಿ ಬಹಳ ಹೊತ್ತು ಮರಕೋತಿ ಆಟ ಆಡಿದ್ದೆವು. ತಂದ ತಿಂಡಿ ಎಲ್ಲ ಖಾಲಿಯಾಗಿ ಮರದಲ್ಲಿದ್ದ ಹಣ್ಣುಗಳನ್ನು ಕಿತ್ತು ತಿಂದೆವು. ಅವರು ಮಾತ್ರ ಹಣ್ಣು ತಿನ್ನಲಿಲ್ಲ. ಅವರ ಸೌಮ್ಯತೆ, ಚುರುಕುತನ ಮತ್ತು ಗಣಿತದ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹರಿಸುತ್ತಿದ್ದ ರೀತಿ ಇತರರಲ್ಲಿ ಅಸೂಯೆ ಮೂಡಿಸುವಂತಿತ್ತು. ಯಾವುದೇ ಊರೊಟ್ಟಿನ ಕಾರ್ಯಕ್ರಮ ಹಾಗೂ ಯಾರದೇ ಮನೆಗಳಲ್ಲಿ ನಡೆಯುತ್ತಿದ್ದ ಕಾರ್ಯಕ್ರಮಗಳಲ್ಲಿ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡುತ್ತಿದ್ದು ಎಲ್ಲರ ನೋವು ನಲಿವುಗಳಿಗೆ ಸ್ಪಂದಿಸುತ್ತಿದ್ದೆವು. ಪರಸ್ಪರರಲ್ಲಿ ವಿಶ್ವಾಸ ನಮ್ಮ ನಡೆ ನುಡಿಗಳಲ್ಲಿ ಸೇರಿ ಹೋಗಿತ್ತು. ಒಮ್ಮೆ ಬೆಂಗಳೂರಿನಲ್ಲಿ ಇದ್ದಾಗ ನನ್ನನ್ನು ಕರೆಸಿಕೊಂಡು, ಅಯ್ಯ, ನಿನ್ನ ನೋಡಿ 14 ವರ್ಷವಾಗಿತ್ತಲ್ವೇ, ಅದಕ್ಕೆ ಹೇಳಿ ಕಳಿಸಿದೆ ಅಂದರು. ಬಾಲ್ಯದ ಗೆಳೆಯನಾಗಿದ್ದ ಆತ ವೇದವಿದನಾಗಿ ಅವಧೂತನಾಗಿ ಬೆಳೆದ ಸಂಗತಿಯ ವಿಷಯ ನನ್ನ ಮಂದಬುದ್ಧಿಗೆ ಹೊಳೆಯಲಿಲ್ಲ. ಮತ್ತೆ ಕೆಲವು ವರ್ಷದ ನಂತರ ನನ್ನ ತಂಗಿಯ ಮನೆಯಲ್ಲಿ ಅವರ ದರ್ಶನವಾದರೂ ನನ್ನ ತಂಗಿ ಆ ಸಾಧುಗಳು ಯಾರೆಂದು ಹೇಳುವವರೆಗೂ ನನಗೇ ಗೊತ್ತಾಗಲೇ ಇಲ್ಲ. ಆ ಸಾಧುಗಳು ನನ್ನನ್ನು ಬರಸೆಳೆದು ಅಪ್ಪಿಕೊಂಡು ಸಿಹಿ ತಿನ್ನಿಸಿದರು. ಆಗಲೇ ಗೊತ್ತಾಗಿದ್ದು ಅವರು ನನ್ನ ಬಾಲ್ಯದ ಗೆಳೆಯನೆಂದು. ನಾನೆಂಥ ಪುಣ್ಯವಂತನೆಂದು ಅರಿತು ಪುಳಕಿತನಾದೆ. ನಂತರ ನನ್ನ ಮಗನ ವಿದ್ಯಾಭ್ಯಾಸದ ಕುರಿತು ಕೇಳಲು, ಅವನನ್ನು ಅರಿತು ಓದೋಕೆ ನೀನು ಯಾರು? ಓದ್ಸೋನು ಮೇಲಿದ್ದಾನೆ, ಅವನ ಮನಸ್ಸಿಗೆ ಹಿಡಿಸುವ ಕೆಲಸ ಸಿಗುತ್ತೆ, ಸಂಬಳನೂ ಜಾಸ್ತಿ ಆಗುತ್ತೆ ಎಂದು ನುಡಿದು ತುಸು ತಡೆದು ಏನೋ ಯೋಚಿಸಿ ಅವನು ಸದ್ಯದಲ್ಲೇ ಗೋರಖ್ಪುರಕ್ಕೆ ಹೋಗ್ತಾನೆ ಅಂದರು.
ಅದೆಲ್ಲವೂ ನಿಜವಾಯಿತು. ಅಂದಿನಿಂದ ನಾನು ನಾನಾಗಿ ಉಳಿಯಲಿಲ್ಲ, ಅವರ ಭಕ್ತನಾಗಿ ಬಿಟ್ಟೆ. ಮತ್ತೊಮ್ಮೆ ನನ್ನ ಮಗನ ಜೊತೆಗೆ ಬಂದಿದ್ದ ವಿಜ್ಞಾನಿಯೊಬ್ಬರನ್ನು ಕರೆದು, ಇಂಥ ದಿನ ನೀವು ನಾಲ್ವರು ವಿಮಾನದಲ್ಲಿ ಇಂಥ ಊರಿಗೆ ಹೋಗಬೇಕಾಗುತ್ತದೆ, ಆದರೆ ನೀವು ಅಂದು ವಿಮಾನ ಏರಬೇಡಿ, ಎಚ್ಚರ ಅಂದರು. ಅಂತೆಯೇ ಅದೇ ದಿನ ಆತ ಆ ವಿಮಾನವನ್ನು ಏರಲಿಲ್ಲ. ಅದು ತಮಿಳುನಾಡಿನ ಅರಕೋಣಂ ಎಂಬಲ್ಲಿ ಅಪಘಾತಕ್ಕೀಡಾಗಿ ಅದರಲ್ಲಿದ್ದವರೆಲ್ಲ ಅಸುನೀಗಿದರು. ಗುರುಕರುಣೆ ಆ ವ್ಯಕ್ತಿಯ ಜೀವ ಉಳಿಸಿತ್ತು. ಸುತ್ತಲಿದ್ದವರೆಲ್ಲ ಗುರುಗಳನ್ನು ಬಹುವಚನದಲ್ಲಿ ಕರೀತಿದ್ದರೆ ನಾನು ಮಾತ್ರ ಏಕವಚನ ಬಳಸುತ್ತಿದ್ದ ರೀತಿ ನನಗೆ ಮುಜುಗರ ಉಂಟು ಮಾಡುತ್ತಿತ್ತು. ಗುರುಗಳನ್ನು ನಾನು ಹೀಗೆ ಕರೆಯಬಹುದೇ? ಹಾಗಾದರೆ ಗುರು ಮತ್ತು ಸ್ನೇಹಿತ ಅಂದರೆ ಯಾರು ಎಂದು ಗುರುಗಳನ್ನು ಪ್ರಶ್ನಿಸಲು ಅವರು, ನೀ ಯಾರು? ನನ್ನ ಸ್ನೇಹಿತ. ಗುರು ಎಂಬ ಶಬ್ದಕ್ಕೆ ಹೇಳಿಕೊಡುವವನು ಎಂದೂ ಅರ್ಥವಿದೆ, ಸ್ನೇಹಿತ ಎಂದೂ ಅರ್ಥವುಂಟು. ಈಗ ನೀನು ನನ್ನ ಗುರುವೆಂದು ಅರ್ಥ ಮಾಡಿಕೊಂಡೆ, ಅದು ಸರಿ. ಆದ್ದರಿಂದ ನೀನು ಎಂದೆಂದೂ ನೀನಾಗಿಯೇ ಇರು ಅಂದದ್ದು ಎಷ್ಟು ಅರ್ಥಪೂರ್ಣವೆಂದೆನಿಸಿತು. ಅವರ ದೇಹತ್ಯಾಗದ ನಂತರವೂ ಅವರ ನಗು ಮುಖ ನಮ್ಮೆಲ್ಲರ ಮನದಲ್ಲಿ ಹಸಿರಾಗಿ ಉಳಿದಿದೆ. ಅವರು ಈಗಲೂ ನಮ್ಮೊಂದಿಗೆ ಇದ್ದಾರೆ, ನೆನೆದಾಗಲೆಲ್ಲ ಮಾರ್ಗದರ್ಶನ ಮಾಡುತ್ತಾರೆ ಎಂದು ನುಡಿದು ಕಣ್ಣೊರೆಸಿಕೊಂಡರು. ಈ ಘಟನೆಯನ್ನು ಗಮನಿಸಿದಾಗ, ಅಯ್ಯ, ಯಾರನ್ನೋ ಮೆಚ್ಚೋಕೆ ಯಾರೋ ಮಾಡಿದ್ರು ಅಂತ ನೀನು ಮಾಡಬೇಡ ಕಣಯ್ಯ, ಸ್ವ ಇಚ್ಛೆಯಿಂದ ಮಾಡ್ತೀಯಾ ನೋಡು, ಅದು ನಿಜವಾದದ್ದು, ತಿಳಿತೇ ಎಂಬ ಗುರುಗಳ ಮಾತು ಮತ್ತೆ ಮತ್ತೆ ನೆನಪಿಗೆ ಬರುತ್ತದೆ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ 147, ಬೆಳ್ಳಿ ಲೋಟ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ರೇಷ್ಮೆ ವ್ಯಾಪಾರ ನಡೆಸುತ್ತಿದ್ದ ಆತ ಮಲೆನಾಡು ಮೂಲದವರು. ನನಗೆ ಹಳೆಯ ಪರಿಚಯಸ್ಥರಾದರೂ ಅವರ ಅನುಭವ ಕೇಳುವ ಅವಕಾಶ ಸಿಕ್ಕಿರಲಿಲ್ಲ. ಇತ್ತೀಚೆಗೆ ಭೇಟಿಯಾದ ಆತ ತಮ್ಮ ಅನುಭವವನ್ನು ಈ ರೀತಿ ಹೇಳತೊಡಗಿದರು. ನೋಡಿ, ನನಗೆ ಮೊತ್ತ ಮೊದಲು ಗುರುನಾಥರ ದರ್ಶನವಾದದ್ದು ಬಹುಶಃ 1997ರಲ್ಲಿ. ಅಂದು ನನ್ನ ಸಂಬಂಧಿಯೊಂದಿಗೆ ಹೋದಾಗ ನನಗೆ ಗುರುಗಳ ಮೇಲೆ ನಂಬಿಕೆ ಇರಲಿಲ್ಲ. ಆದರೆ ಅನಂತರ ನಡೆದ ಘಟನಾವಳಿಗಳು ನನ್ನನ್ನು ಪರಿಪೂರ್ಣವಾಗಿ ಗುರುವಿಗೆ ಶರಣಾಗುವಂತೆ ಮಾಡಿತು. ನನ್ನ ನೋಡಿದಾಕ್ಷಣ ಗುರುನಾಥರು, ಏನು ಕಾಲು ನೋವಲ್ವೇ ಎಂದು ಕೇಳಿ 2 ಬಾಳೆಹಣ್ಣು ನೀಡಿದರು. ಅದೇ ಕೊನೆ, ಮತ್ತೆಂದೂ ನನಗೆ ಕಾಲು ನೋವು ಬಾಧಿಸಲಿಲ್ಲ. ಅದಕ್ಕೂ ಮೊದಲು 10 ನಿಮಿಷಕ್ಕಿಂತ ಹೆಚ್ಚು ಕಾಲ ನನಗೆ ಕೆಳಗೆ ಕೂರಲಾಗ್ತಿರ್ಲಿಲ್ಲ. ಹೀಗೆ ಒಂದು ಘಟನೆಯಿಂದ ನನ್ನ ಬಾಳಗತಿಯನ್ನೇ ಬದಲಿಸಿದರು. ಮತ್ತೊಮ್ಮೆ ನಮ್ಮೂರಿಗೆ ಬಂದು ನನ್ನ ಹೆಂಡತಿಯ ಊರಿಗೆ ಹೊರಟ ನನ್ನನ್ನು ಗುರುಗಳು, ನೀ ಅಲ್ಲಿಗೆ ಹೋಗಬೇಡ ಎಂದು ಹೇಳಿದರೂ ನಾನು ಅವರ ಮಾತು ಕೇಳದೆ ಹೆಂಡತಿಯೊಂದಿಗೆ ಹೋಗಿ ಕಾರನ್ನು ಅಲ್ಲೇ ಬಿಟ್ಟು ಗುರುನಿವಾಸಕ್ಕೆ ಬಂದೆ. ನನ್ನನ್ನು ಗುರುನಾಥರು 4 ದಿನ ಜೊತೆಯಲ್ಲಿಯೇ ಇರಿಸಿಕೊಂಡು ನಂತರ ಕಳಿಸಿಕೊಟ್ಟರು. ನಾನು ಹೆಂಡತಿಯ ತವರಿಗೆ ಹೋಗಿ ಕುಟುಂಬದೊಂದಿಗೆ ಕಾರಿನಲ್ಲಿ ಬೆಂಗಳೂರಿಗೆ ಹೊರಟೆ.
ತುಸು ಹೊತ್ತು ನನ್ನ ತೊಡೆಯ ಮೇಲೆ ಕುಳಿತಿದ್ದ ನನ್ನ ಮಗು ನಂತರ ಹಿಂದಿನ ಸೀಟಿಗೆ ತೆರಳಿತು. ಅದಾಗಿ ಕೆಲವೇ ಕ್ಷಣದಲ್ಲಿ ಎದುರಿಂದ ಬಂದ ಲಾರಿಯೊಂದು ನನ್ನ ಕಾರಿಗೆ ಡಿಕ್ಕಿ ಹೊಡೆದು ನಮ್ಮ ಕಾರು ನಜ್ಜುಗಜ್ಜಾಯಿತು. ಮಗು ಹಾಗೂ ನಮ್ಮೆಲ್ಲರ ಪ್ರಾಣ ಉಳಿಯಿತು. ಆ ನಂತರ ಕಾರನ್ನು ಚಿಕ್ಕಮಗಳೂರಿನಲ್ಲಿ ರಿಪೇರಿಗೆ ಬಿಟ್ಟು ಗುರುನಿವಾಸಕ್ಕೆ ಬಂದೆ. ಅಪಘಾತದ ವಿಷಯ ತಿಳಿದ ಗುರುನಾಥರು, ಅಯ್ಯ, ನಿನ್ನ ಕಾರಲ್ಲಿ ನನಗೆ ರಕ್ತ ಕಾಣ್ತಿತ್ತು ಕಣಯ್ಯ, ಅದಕ್ಕೆ ಕಾರ್ ತಗೊಂಡು ಹೋಗ್ಬೇಡ ಅಂದಿದ್ದು. ನೀನು ಬರೋ ತನಕ ನಂಗೆ ನಿಂದೇ ಯೋಚನೆ ಆಗಿತ್ತು ಅಂದ್ರು. ನಮ್ಮೆಲ್ಲರ ಜೀವ ಉಳಿಸಿದ ಆ ಗುರುವಿನ ಮೇಲೆ ನನ್ನ ವಿಶ್ವಾಸ ಮತ್ತಷ್ಟು ದೃಢವಾಯಿತು. ಮತ್ತೊಮ್ಮೆ ನಮ್ಮ ಮನೆಗೆ ಬಂದಿದ್ರು. 8ನೇ ತರಗತಿಯಲ್ಲಿ ಓದುತ್ತಿದ್ದ ನನ್ನ ಮಗಳನ್ನು ವಾತ್ಸಲ್ಯದಿಂದ ತೊಡೆಯ ಮೇಲೆ ಕೂರಿಸಿಕೊಂಡು ಹಾಲು ಕುಡಿಸಿದ ಗುರುಗಳು ಅವಳಿಗೆ, ನೀನು 10ನೇ ತರಗತಿಯಲ್ಲಿ 98%, PUCಯಲ್ಲಿ 97% ಅಂಕ ಪಡೀತೀಯ, ಡಾಕ್ಟರ್ ಆಗ್ತೀಯಾ ಎಂದು ಆಶೀರ್ವದಿಸಿದರು. ಇಂದು ಆಕೆ ಗುರುಕೃಪೆಯಿಂದ MBBS ವ್ಯಾಸಂಗ ಮಾಡುತ್ತಿರುವಳು. ನಮ್ಮ ಮನೆಗೆ ಬಂದ ಗುರುವಿಗೆ ಏನು ನೀಡಬೇಕೆಂದು ತೋಚದೆ ಮನೆಯಲ್ಲಿದ್ದ ಒಂದು ಬೆಳ್ಳಿ ಲೋಟವನ್ನು ಅವರಿಗೆ ಸಮರ್ಪಿಸಿದೆ. ಕೂಡಲೇ ಗುರುಗಳು, ಈ ಲೋಟ ನಿಂಗೆ ನಿಮ್ಮ ಅಕ್ಕ ಕೊಟ್ಟಿದ್ದಲ್ವೇ? ಅಕ್ಕನ ಅನುಮತಿ ಪಡೆದು ಈ ಲೋಟನ ಅದ್ವೈತ ಪೀಠದ ಯತಿಗಳಿಗೆ ಸಮರ್ಪಿಸು, ಇದರಲ್ಲೇ ಅವರು ಹಾಲು ಕುಡಿಯುವಂತೆ ವಿನಂತಿಸಿಕೋ ಅಂದರು. ಆದರೆ ನನಗೆ ಕಾರಣಾಂತರದಿಂದ ಅದ್ವೈತ ಪೀಠಕ್ಕೆ ಹೋಗೋಕಾಗ್ಲಿಲ್ಲ. ಆಗ ಗುರುನಾಥರೇ ಒಮ್ಮೆ ನನ್ನನ್ನು ಕರೆಸಿಕೊಂಡು ಅದ್ವೈತ ಪೀಠಕ್ಕೆ ಬೆಳ್ಳಿ ಲೋಟವನ್ನು ಕಳುಹಿಸಿ ಸಮರ್ಪಿಸುವ ಅವಕಾಶ ಮಾಡಿಕೊಟ್ಟರು. ಹೀಗೆ ಶಿಷ್ಯರಿಗೆ ಮಾಡೆಂದು ಅವರೇ ಹೇಳಿದ ಮಾತನ್ನು ನಾವು ಮರೆತರೂ ನಮ್ಮ ಉದ್ಧಾರಕ್ಕಾಗಿ ತಾವೇ ಮುಂದೆ ನಿಂತು ನಡೆಸುತ್ತಿದ್ದ ಇಂಥ ಶ್ರೇಷ್ಠ ಸದ್ಗುರು ದೊರೆಯುವುದು ಅತಿ ವಿರಳ. ನಾನು ಯಾವ ದೇವರನ್ನು ನಂಬುತ್ತೀನೋ ಇಲ್ವೋ, ಆದರೆ ಗುರುನಾಥರ ಸಂಘವಿರದೆ ನನ್ನ ಜೀವನ ಇಲ್ಲ. ಅದೆಂಥ ಕಷ್ಟವಿದ್ದರೂ ಅವನೇ ನಮ್ಮುಸಿರು ಎಂದು ಹೇಳಿ ಮೌನಕ್ಕೆ ಶರಣಾದರು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ 148. ಪಾವನಗಂಗೆ ಅಮ್ಮ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ನಾನು ಈ ಮೊದಲೇ ಹೇಳಿದಂತೆ ಗುರುಪತ್ನಿಯನ್ನು ನಾನು ಯಾವಾಗಲೂ ಅಮ್ಮ ಎಂದೇ ಕರೆಯುತ್ತಿದ್ದೆ. ಅವರೂ ಸಹ ಅದೇ ಪ್ರೀತಿ ವಾತ್ಸಲ್ಯದಿಂದ ನನ್ನನ್ನು ನೋಡಿಕೊಂಡಿದ್ದು ನಿಜಕ್ಕೂ ನನ್ನ ಭಾಗ್ಯ. ಸಾಮಾನ್ಯವಾಗಿ ವಿಪರೀತ ಕೆಲಸದ ಒತ್ತಡವಿದ್ದಾಗ ಅಮ್ಮ ನನ್ನಲ್ಲಿಗೆ ಬಂದು, ಇಷ್ಟೆಲ್ಲ ಮಾಡ್ತೀಯಲ್ಲ, ಆಯಾಸವಾಯ್ತೇನೋ ಎಂದು ಹೇಳಿ ಕಾಫಿ ಮಾಡಿಕೊಡುತ್ತಿದ್ದರು. ಒಮ್ಮೆ ಚಳಿಗಾಲದಲ್ಲಿ ನನ್ನ ಪಾದಗಳೆರಡೂ ವಿಪರೀತ ಒಡೆದಿದ್ದು ನನಗೆ ನಡೆಯಲು ಆಗುತ್ತಿರಲಿಲ್ಲ. ಗುರುನಿವಾಸದಲ್ಲಿ ಯಾರಿಗೂ ಹೀಗೇ ಕೆಲಸ ಮಾಡು ಅಂತ ಯಾರೂ ಹೇಳ್ತಿರ್ಲಿಲ್ಲ. ಆದರೂ ನಾನೇ ಒಂದಷ್ಟು ಕೆಲಸವನ್ನು ನಿತ್ಯವೂ ಮಾಡ್ತಿದ್ದೆ. ಅಂದು ಕಾಲು ನೋವಿನಿಂದ ಒದ್ದಾಡ್ತಿರುವುದನ್ನು ನೋಡಿದ ಅಮ್ಮ ಬಿಸಿ ನೀರು ಕಾಯಿಸಿ ಅದಕ್ಕೆ ಉಪ್ಪು ಹಾಕಿ ನನ್ನನ್ನು ಬೈಯುತ್ತಾ ಕರೆತಂದು ಆ ನೀರಿನ ಪಾತ್ರೆಯೊಳಗೆ ನನ್ನ ಕಾಲಿರಿಸಿ ಉಪಚರಿಸಿದ್ದನ್ನು ಆ ಜೀವ ಪರ್ಯಂತ ಮರೆಯಲು ಅಸಾಧ್ಯ.
ಮತ್ತೊಂದು ದಿನ ಸಂಜೆ ಅಮ್ಮ ಚಪಾತಿ ಮಾಡ್ತಿದ್ರು. ನಾನು ಅಲ್ಲೇ ಓಡಾಡ್ತಿದ್ದೆ. ನನ್ನ ಕರೆದು ಗುರು ಪಾದುಕೆಗಳಿದ್ದ ಕೋಣೆಯಲ್ಲಿ ಕುಳ್ಳಿರಿಸಿ ಚಪಾತಿ ಹಾಲು ನೀಡಿ, ಇಲ್ಲಿಗೆ ಬಂದೋರೆಲ್ಲ ಅವರವರ ಕೆಲಸ ಮಾಡ್ಕೊಂಡು ಹೋಗ್ತಾರೆ, ನಿಂಗೆ ಇಲ್ಲಿನ ಕೆಲಸ ಬಿಟ್ರೆ ಬೇರೇನೂ ಗಮನ ಇರಲ್ಲ, ನಿನ್ನನ್ನ ನೋಡಿಕೋಬೇಕಾದದ್ದು ನಮ್ಮ ಧರ್ಮ ಎಂದು ಹೇಳಿ ನಾನು ಚಪಾತಿ ತಿಂದು ಮುಗಿಯುವವರೆಗೂ ನಿಂತಿದ್ದ ಆ ಮಹಾತಾಯಿಯ ವಾತ್ಸಲ್ಯಕ್ಕೆ ಬೆಲೆ ಕಟ್ಟಲು ಸಾಧ್ಯವೇ? ಆ ಪ್ರೀತಿಯ ಸವಿಯನ್ನು ಪದಗಳಲ್ಲಿ ಹಿಡಿದಿಡುವುದು ಸಾಧ್ಯವಿಲ್ಲ. ತಂದೆ ತಾಯಿ ಹಾಗೂ ಗುರು ಹಿರಿಯರಿಗೆ ಅವಮಾನವಾಗುವಂತೆ ನಡ್ಕೊಳ್ಳೋದನ್ನ ಗುರುನಾಥರು ಎಂದೂ ಸಹಿಸುತ್ತಿರಲಿಲ್ಲ. ಒಮ್ಮೆ ವಿಶ್ವವಿಖ್ಯಾತ ಅದ್ವೈತ ಪೀಠವೊಂದರ ಯತಿಗಳೊಬ್ಬರು ವಿಜಯ ಯಾತ್ರೆ ಹೊರಟ ಸಂದರ್ಭ. ಗುರುನಾಥರು ಆ ಯತಿಗಳು ಸಾಗುವ ಮಾರ್ಗದಲ್ಲಿ ರಂಗೋಲಿ ಬರೆಸಿ ಸ್ವಾಗತಕ್ಕಾಗಿ ಕಾಯುತ್ತಿದ್ದರು. ಆದರೆ ಯತಿಗಳು ಬೇರೆ ಮಾರ್ಗವಾಗಿ ಹೊರಟು ಹೋದರು. ಇದನ್ನರಿತು ಕೆಂಡಾಮಂಡಲರಾದ ಗುರುನಾಥರು ಆ ಯತಿಗಳನ್ನು ಭೇಟಿಯಾಗಿ, ತಾಯಿಯನ್ನು ನೋಡ್ಕೊಳ್ಳೋದನ್ನು ಬಿಟ್ಟು ಇನ್ಯಾವ ದಿಗ್ವಿಜಯ ಸ್ವಾಮಿ ಎಂದು ಗುಡುಗಿ, ಸನ್ಯಾಸಿ ಆದರೂ ತಾಯಿಯನ್ನು ನೋಡ್ಕೋಬೇಕಾದದ್ದು ನಿಮ್ಮ ಧರ್ಮ, ತಾಯಿ ಇಲ್ಲದೆ ಜಗತ್ತಿನಲ್ಲಿ ಯಾವುದೂ ಇಲ್ಲ ಎಂದು ಹೇಳಿದರು. ಆದರೂ ಆ ಯತಿಗಳು ಮೌನವಾಗಿ ಯಾತ್ರೆ ಮುಂದುವರೆಸಿದರು. ಆಗ ಗುರುನಾಥರು, ನೀವು ಹಿಂದಿರುಗುವಾಗ ಮತ್ತೆ ತಾಯಿಯ ದರ್ಶನವಾಗುತ್ತೋ ಇಲ್ವೋ, ಮತ್ತೆ ಅದೇ ತಂದೆ ತಾಯಿಯರನ್ನು ಪಡೆಯಲು 5 ಜನ್ಮ ಕಾಯಬೇಕಾಗುತ್ತೆ ಎಂದು ಎಚ್ಚರಿಸಿದರು. ಹಾಗೆಯೇ ಆಯಿತು. ಆ ಯತಿಗಳು ಹಿಂತಿರುಗಿದ ಮರುದಿನವೇ ಅವರ ಪೂರ್ವಾಶ್ರಮದ ತಾಯಿ ದೈವಾಧೀನರಾದರು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.